ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಬೆಂಬಲಿಸಿ. ವೀಕ್ಷಕರೇ, ನವೆಂಬರ್ ಹತ್ತೊಂಬತ್ತು ಐಸಿಸಿ ವಿಶ್ವಕಪ್ ಫೈನಲ್ನಲ್ಲಿ ಭಾರತ ಆಸ್ಟ್ರೇಲಿಯಾ ತಂಡದ ವಿರುದ್ಧ ಸೋಲು ಅನುಭವಿಸಿತ್ತು. ಭಾರತ ಕಪ್ ಗೆಲ್ಬೇಕು ಅಂತ ಅವತ್ತು ಇಡೀ ಭಾರತ ಪ್ರಾರ್ಥನೆ ಮಾಡಿತ್ತು. ಹರಕೆ ಹೊತ್ತ ಅಭಿಮಾನಿಗಳಿದ್ರು. ಆದ್ರೆ ಆಸ್ಟ್ರೇಲಿಯಾ ತಂಡ ಅತ್ಯುತ್ತಮವಾಗಿ ಆಡಿ ಕಪ್ ಗೆಲ್ತು. ಭಾರತದ ಕೋಟ್ಯಾಂತರ ಕ್ರಿಕೆಟ್ ಪ್ರೇಮಿಗಳು ಅವತ್ತು ಅಪ್ಸೆಟ್ ಆದ್ರು. ಅದೆಷ್ಟೋ ಜನ ಕಣ್ಣೀರಿಟ್ರು. ಆದ್ರೆ ಕಾಶ್ಮೀರದಲ್ಲಿ ಒಂದಷ್ಟು ಮುಸಲ್ಮಾನರು ಅವತ್ತು ಜೋರಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಭಾರತ ಸೋತಿದ್ದಕ್ಕೆ ಪಟಾಕಿ ಹಚ್ತಾರೆ, ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋ ಘೋಷಣೆ ಕೂಗ್ತಾರೆ. ಅಂಥ ಮುಸಲ್ಮಾನ ವಿದ್ಯಾರ್ಥಿಗಳ ವಿರುದ್ಧ ಅನ್ಲಾಫುಲ್ ಪ್ರಿವೆನ್ಷನ್ ಆಕ್ಟ್ ಅಂದ್ರೆ ಯು ಎ ಪಿ ಎ ಕಾಯ್ದೆ ಅಡಿಯಲ್ಲಿ ಕೇಸ್ ದಾಖಲಾಗತ್ತೆ. ಅವರೆಲ್ಲ ಈಗ ಜೈಲಲ್ಲಿದ್ದಾರೆ. ಮೊನ್ನೆ samsat ಭವನದಲ್ಲಿ ದಾಂಧಲೆ ಮಾಡಿದ್ರಲ್ವಾ, ಮನೋರಂಜನ್, ಸಾಗರ್ ಶರ್ಮಾ, ನೀಲಂ ಕೌರ್, ಶಿಂದೆ, ಝಾ ಈ ಐದು ಜನರ ವಿರುದ್ಧ ಕೂಡ ಯು ಎ ಪಿ ಎ ಕಾಯ್ದೆಯಡಿ ಕೇಸ್ ರಿಜಿಸ್ಟರ್ ಆಗಿದೆ. ಯಾಕಂದ್ರೆ ಇವರೆಲ್ಲ ಕಾನೂನು ಬಾಹಿರ ಚಟುವಟಿಕೆ ಅಂತಾನೆ ದೇಶದ ಸಂವಿಧಾನ ಹಾಗೂ ನೀತಿ ಸಂಹಿತೆ ಪರಿಗಣಿಸುತ್ತೆ. ಆದ್ರೆ ಹಿಂದೂಗಳನ್ನ ಮುಸಲ್ಮಾನರು ಹತ್ಯೆ ಮಾಡೋದು ಅಥವಾ ಹತ್ಯೆ ಮಾಡೋಕೆ ಸಂಚು ರೂಪಿಸೋದು ಕಾನೂನು ಬಾಹಿರ ಚಟುವಟಿಕೆ ಅಂತ ಪರಿಗಣಿಸೋಕೆ ಆಗೋದಿಲ್ವಂತೆ. ಇದನ್ನ ಭಯೋತ್ಪಾದಕ ಚಟುವಟಿಕೆ ಅಂತ ಕರೆಯೋಕ್ಕಾಗಲ್ವಂತೆ. ಹೀಗಂತ ಮದ್ರಾಸ್ ಹೈಕೋರ್ಟ್ ಒಂದು ಮಹತ್ವದ ತೀರ್ಪು ಕೊಟ್ಟಿದೆ. ಮದ್ರಾಸ್ ಹೈಕೋರ್ಟ್ ಮೊನ್ನೆ ಯು ಎ ಪಿ ಎ ಕಾಯ್ದೆಯಡಿ ಬಂಧಿತ ಆಗಿದ್ದ ಆಸಿಫ್ ಮುಸ್ತಾಹಿನ್ ಅನ್ನೋ ಆರೋಪಿಗೆ ಜಾಮೀನು ಕೊಟ್ಟಿದೆ. ಜಾಮೀನು ಕೊಡುವಾಗ ಕೋರ್ಟ್ ಏನ್ ಹೇಳಿದೆ ಗೊತ್ತಾ? ಬಿಜೆಪಿ ಮತ್ತು ಆರ್ ಎಸ್ ಎಸ್ನ ಹಿಂದೂ ನಾಯಕರನ್ನ ಕೊಲ್ಲೋ ಸಂಚು ಮಾಡಿದ್ರೆ ಅದನ್ನ ಭಯೋತ್ಪಾದಕ ಕೃತ್ಯ ಅಂತ ಹೇಳೋಕ್ಕಾಗಲ್ಲ. ಹಾಗಾದ್ರೆ ಭಯೋತ್ಪಾದನೆ ಅಂತ ಯಾವ್ದನ್ನ ಕರಿಬೇಕು? ಅದಕ್ಕೂ ಸಹ ನ್ಯಾಯಾಲಯ ಎಕ್ಸ್ಪ್ಲನೇಷನ್ ಕೊಟ್ಟಿದೆ. ಭಾರತದ ಏಕತೆ, ಸಮಗ್ರತೆ, ಭದ್ರತೆ, ಆರ್ಥಿಕ ಭದ್ರತೆ, ಸಾರ್ವಭೌಮತ್ವ ಇದಕ್ಕೆ ಹಾನಿ ಮಾಡೋ ಉದ್ದೇಶ ಇದ್ರೆ ಅಥವಾ ಇದಕ್ಕೆ ಬೆದರಿಕೆ ಹಾಕಿದ್ರೆ ಮಾತ್ರ ಅದನ್ನ ಭಯೋತ್ಪಾದಕ ಕೃತ್ಯ ಅಂತ ಕರಿಬಹುದಂತೆ. ವೀಕ್ಷಕರೇ, ಘನ ನ್ಯಾಯಾಲಯ ನೀಡೋ ತೀರ್ಪನ್ನ ನಾವೆಲ್ಲ ಗೌರವಿಸಲೇಬೇಕು. ಹೀಗಾಗಿ ನಾನು ನ್ಯಾಯಾಲಯ ನೀಡಿರೋ ತೀರ್ಪನ್ನ ಇಲ್ಲಿ ತಿಳಿಸೋ ಪ್ರಯತ್ನ ಮಾಡಿದ್ದೀನಿ ಅಷ್ಟೇ. ಅದನ್ನ ಪ್ರಶ್ನಿಸೋದಕ್ಕಾಗ್ಲಿ ವಿಮರ್ಶೆ ಮಾಡೋಕ್ಕಾಗ್ಲಿ ನಾನು ಹೋಗೋದಿಲ್ಲ.
ಸ್ನೇಹಿತರೆ, ಕಳೆದ ವರ್ಷ ಜುಲೈ ತಿಂಗಳಲ್ಲಿ ಆಸಿಫ್ ಮುಸ್ತಾಹಿನ್ ಅನ್ನೋ ವ್ಯಕ್ತಿಯನ್ನ ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಯು ಎ ಪಿ ಎ ಕಾಯ್ದೆಯಡಿ ಅರೆಸ್ಟ್ ಮಾಡಲಾಗಿತ್ತು. ಈ ವ್ಯಕ್ತಿ ಐಸಿಸ್ ಫ್ಲಾಗ್ ಪ್ರದರ್ಶನ ಮಾಡಿದ್ದ ಅನ್ನೋ ಕಾರಣಕ್ಕೆ ಅವನನ್ನ ಬಂಧಿಸಲಾಗಿತ್ತು. ಜೊತೆಗೆ ಇವನು ಹಿಂದೂ ಧಾರ್ಮಿಕ ಮುಖಂಡರನ್ನ ಮುಗಿಸೋ ಪ್ಲಾನ್ ಹಾಕಿದ್ದ ಅನ್ನೋದು ಕೂಡ ತನಿಖೆಯಲ್ಲಿ ಗೊತ್ತಾಗಿತ್ತು. ಹದಿನೇಳು ತಿಂಗಳು ಜೈಲಲ್ಲಿದ್ದ ಇವನ ಕೇಸ್ ಈಗ ನಿರ್ಣಾಯಕ ಹಂತಕ್ಕೆ ಬಂದಿತ್ತು. ಮದ್ರಾಸ್ ಹೈಕೋರ್ಟ್ ಇದೀಗ ಹಿಂದೂಗಳ ಹತ್ಯೆಗೆ ಸ್ಕೆಚ್ ಹಾಕಿದ್ರೆ ಅದು ಭಯೋತ್ಪಾದನೆ ಅಲ್ವೇ ಅಲ್ಲ ಅಂತ ಜಾಮೀನು ಕೊಟ್ಟಿದೆ. ಹಿಂದೂಗಳು ಈ ತೀರ್ಪಿನ ವಿರುದ್ಧ ಮೇಲ್ಮನವಿ ಸಲ್ಲಿಸ್ತಾರೋ, ಸುಪ್ರೀಂ ಕೋರ್ಟ್ಗೆ ಅಪೀಲ್ ಆಗ್ತಾರೋ ಗೊತ್ತಿಲ್ಲ. ಆದ್ರೆ ಐಸಿಸ್ ಬೆಂಬಲಿಗರಾಗ್ಲಿ, ಭಾರತದಲ್ಲೇ ಕೂತು ಸಂಚು ರೂಪಿಸ್ತಾ ಇರೋ ಮುಸಲ್ಮಾನ ಉಗ್ರರಿಗಾಗ್ಲಿ ಹಿಂದೂಗಳ ಪ್ರಾಣ ತೆಗೆಯೋ ಸಂಚು ರೂಪಿಸಿದ್ರೆ ಅದು ಭಯೋತ್ಪಾದನೆ ಅಲ್ಲ ಅಂತ ಕೋರ್ಟ್ ಹೇಳಿರೋದ್ರಿಂದ ಹಿಂದೂಗಳು ತಮ್ಮ ರಕ್ಷಣೆಯನ್ನ ತಾವೇ ಮಾಡ್ಕೊಳ್ಳೋದು ಅನಿವಾರ್ಯ ಆಗಿದೆ. ಹಿಂದೂಗಳು ತಮ್ಮ ಜಾಗೃತಿಯಲ್ಲಿ ಇರೋದು ಕೂಡ ಅನಿವಾರ್ಯ. ವೀಕ್ಷಕರೇ, ಈ ಸುದ್ದಿ ನಾವು ತಿಳಿಸೋ ಹೊತ್ತಿಗೆ ಈ ಆಸಿಫ್ ಮುಸ್ತಾಹಿನನ್ನ ಪೊಲೀಸರು ಮತ್ತೆ ಅರೆಸ್ಟ್ ಮಾಡಿದ್ದಾರೆ. ಯಾಕಂದ್ರೆ ಬೇಲ್ ಸಿಕ್ಕ ಮರುಕ್ಷಣ ಮತ್ತೆ ಈ ಆರೋಪಿ ಹತ್ರ ಐಸಿಸ್ ಬಾವುಟ ಪತ್ತೆಯಾಗಿದೆ. ಈತ ಈಗ ಜೈಲಿಗೆ ಹೋದ್ರೂ ಕೂಡ ಮತ್ತೆ ಕೋರ್ಟ್ ಮುಂದೆ ಬರ್ತಾನೆ. ಕೋರ್ಟ್ ತೀರ್ಪು ಮತ್ತೆ ಇವನ ಪರನೇ ಬರಬಹುದು, ಗೊತ್ತಿಲ್ಲ. ಆದ್ರೆ ಇಲ್ಲಿ ಯು ಎ ಪಿ ಎ ಕಾಯ್ದೆಯಡಿ ಯಾವ ಯಾವ ಅಪರಾಧ ಬರುತ್ತೆ ಅನ್ನೋದಂತೂ ಸ್ಪಷ್ಟ ಆಗ್ತಿಲ್ಲ. ಭಾರತದ ಸೋಲನ್ನ ಸೆಲೆಬ್ರೇಟ್ ಮಾಡೋದು, ಸಂಸತ್ತೊಳಗೆ ಭಯ ಹುಟ್ಟಿಸೋದು ಇವೆಲ್ಲ ಯು ಎ ಪಿ ಎ ಅಡಿ ಬರುತ್ತೆ. ಆದ್ರೆ ವಿದೇಶಿ ಉಗ್ರ ಸಂಘಟನೆಯೊಳಗೆ ಗುರುತಿಸಿಕೊಂಡು ಭಾರತೀಯ ಹಿಂದೂಗಳ ಹತ್ಯೆಗೆ ಸಂಚು ಮಾಡೋದು ಭಯೋತ್ಪಾದನೆ ಅಲ್ಲ ಅಂತ ನ್ಯಾಯಾಲಯ ಹೇಳಿರೋದು ಸ್ವಲ್ಪ ಗೊಂದಲ ಉಂಟು ಮಾಡಿರೋದಂತೂ ಸತ್ಯ. ಆದ್ರೂ let us respect the court of law and ನಾವು ಹುಷಾರಾಗಿರೋಣ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.